ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮೂರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಒಂದು ಸ್ಟಾಕ್ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋದಾದ್ರೆ, ಇನ್ನೆರಡು ಷೇರುಗಳು ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವು. ನೋಡೋಣ ಏನ್ ಸುದ್ದಿಗಳು ಬಂದಿದ್ದಾವೆ, ಹೇಗಿದಾವೆ, ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ HAL ಅಥವಾ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಕಂಪನಿ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಡ್ಯೂರಿಂಗ್ the market ಬಂದಿದೆ. ಜೊತೆಗೆ ರಿಸಲ್ಟ್ ಬಂದ ನಂತರ ಕೂಡ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ರಿಸಲ್ಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಬಂದಿದೆ, ನೋಡಬಹುದು ನೀವು ಇಲ್ಲಿ. ಆನಂತರ ಒಳ್ಳೆ ಪುಲ್ ಬ್ಯಾಕ್ ಕೂಡ ಕೊಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ 3.5% ಗಿಂತ ಜಾಸ್ತಿ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ರಿಸಲ್ಟ್ ಹೇಗಿದೆ, ಅದನ್ನ ನಾವು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿರೋ ಅಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ, ನೋಡಬಹುದು. ರುಪೀಸ್ ಇನ್ ಲ್ಯಾಕ್ಸ್ ಸೀಕ್ವೆನ್ಸ್ ನೋಡಬಹುದು. ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 15,32,606 ಇತ್ತು. ಹಿಂದಿನ ಕ್ವಾರ್ಟರ್ಲಿ 7,58,871, ಈಗ 14,35,138 ಇದೆ. ಇಯರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ವಾರ್ಟರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನಿಯರ್ಲಿ ಡಬಲ್ ಆಗಿದೆ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ, ಬಟ್ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ನಂಬರ್ಸ್ ಅಲ್ಲಿ. ಇನ್ನು ಎಕ್ಸ್ಪೆನ್ಸಸ್ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 9,14,287 ಖರ್ಚು ಮಾಡಿ, ಹಿಂದಿನ ಕ್ವಾರ್ಟರ್ಲಿ 5,55,196, ಈಗ 9,14,988 ಇದೆ. ಇಯರ್ಲಿ ಕ್ವಾರ್ಟರ್ಲಿ ಕಂಪನಿಯ ಎಕ್ಸ್ಪೆನ್ಸಸ್ ನ ಕಳೆದ್ರೆ ನಮಗೆ PBT ಸಿಗುತ್ತೆ. PBT ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಹಿಂದಿನ ವರ್ಷ 5,78,319 ಗಳಿಸಿತ್ತು. ಹಿಂದಿನ ಕ್ವಾರ್ಟರ್ಲಿ 2,03,175, ಈಗ 5,20,150. ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಅಪ್ ಇದೆ. ನಂತರ ಜಾಯಿಂಟ್ ವೆಂಚರ್ಸ್ ಆಡ್ ಆಗುತ್ತೆ ಇಲ್ಲಿ ಪರ್ಫಾರ್ಮೆನ್ಸ್. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಅಥವಾ ಲಾಸ್ ಫಾರ್ the period ಅನ್ನು ನಾವು ನೋಡಿದರೆ ಕಂಪನಿ ಪ್ರಾಫಿಟಬಲ್ ಇದೆ, ನೋಡಬಹುದು. 4,30,868 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 1,43,979, ಈಗ 3,97,663. ಇಯರ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಮಾತ್ರ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ಇನ್ನು EPS ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಸೇಮ್ ಪ್ರಪೋರ್ಷನೇಟ್ ಅಡ್ಜಸ್ಟ್ ಆಗುತ್ತೆ. ಇಲ್ಲೂ ಕೂಡ ನೋಡಬಹುದು 64.43, 21.53, ಈಗ 59.46. ಇಯರ್ಲಿ ಡೌನ್ ಇದೆ, ಬಟ್ ಕ್ವಾರ್ಟರ್ಲಿ ಅಪ್ ಇದೆ ಪರ್ಫಾರ್ಮೆನ್ಸ್. ನಿನ್ನೆ ವಿಡಿಯೋದಲ್ಲಿ ಒಂದು ಮಾತನ್ನ ಹೇಳಿದೆ, ಡಿಫೆನ್ಸ್ ಕಂಪನಿಗಳ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂದ್ರೆ, ಡಿಫೆನ್ಸ್ ಅಂತ ಏನಲ್ಲ, ಎಲ್ಲ ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ಮೆಜಾರಿಟಿ ಕಂಪನೀಸ್ ಇದೇ ರೀತಿ ಇರುತ್ತೆ. ಕೆಲವು ಕ್ವಾರ್ಟರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, ಕೆಲವು ಕ್ವಾರ್ಟರ್ಸ್ ಅಲ್ಲಿ ಪೂರ್ ಪರ್ಫಾರ್ಮೆನ್ಸ್ ಇರುತ್ತೆ. ಅದರಲ್ಲೂ ಕಳೆದ ಕ್ವಾರ್ಟರ್ ನ ರಿಸಲ್ಟ್ಸ್ ಯಾಕೆ ಡೌನ್ ಇತ್ತು ಅಂತ ನಿಮ್ಗೆ ಗೊತ್ತಿದೆ. ಎಲೆಕ್ಷನ್ ಕಾರಣಕ್ಕೆ ಸರ್ಕಾರ ಸ್ಪೆಂಡಿಂಗ್ ಅನ್ನ ಮಾಡಿರ್ಲಿಲ್ಲ ಜಾಸ್ತಿ ಪ್ರಮಾಣದಲ್ಲಿ. ಈಗ ಗ್ರಾಜುಯಲ್ ಆಗಿ ಸ್ಟಾರ್ಟ್ ಆಗಿದೆ ಸರ್ಕಾರದ ಕ್ಯಾಪೆಕ್ಸ್. ಹಾಗಾಗಿನೇ ಒಂದಷ್ಟು ಇಂಪ್ರೂವ್ಮೆಂಟ್ ಕೂಡ ಕಂಪನಿಗಳ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದನ್ನ ನಾವಿಲ್ಲಿ ಪ್ರೂಫ್ ಸಮೇತ ನೋಡಬಹುದು HAL ನ ರಿಸಲ್ಟ್ಸ್ ಅಲ್ಲಿ. ಓವರ್ ಆಲ್ HAL ನ ರಿಸಲ್ಟ್ ಖಂಡಿತ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿದೆ, ಬಟ್ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ. ಅದಕ್ಕೆ ಕಾರಣ ಇದು ನೋಡಬಹುದು. Hindustan Aeronautics Q4 results, net profit dips, margin narrows but beats estimates. Quarterly compare ಮಾಡಿದ್ರೆ ಚೆನ್ನಾಗಿದೆ, ಬಟ್ ಇಯರ್ಲಿ ಕಂಪೇರ್ ಮಾಡಿದಾಗ ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ. ಎಸ್ಟಿಮೇಟ್ಸ್ ಏನ್ ಮಾಡಿದ್ರು ಇಷ್ಟಿಷ್ಟು ನಂಬರ್ಸ್ ಬರ್ಬೋದು ಅಂತ. ಅದಕ್ಕಿಂತ ಚೆನ್ನಾಗೇ ಬಂದಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನೋಡ್ಬೋದು, 13,118 ಕೋಟಿ ಬರ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡಿದ್ರು. ಬಟ್ ಬಂದಿದ್ದು 13,700 ಕೋಟಿ. ಎಸ್ಟಿಮೇಷನ್ಸ್ ಗಿಂತ ಜಾಸ್ತಿನೇ ಬಂತು ಕಂಪನಿಯ ರೆವೆನ್ಯೂ. ಜೊತೆಗೆ ನೋಡಬಹುದು, ನೆಟ್ ಪ್ರಾಫಿಟ್ ಅನ್ನ 2,592 ಕೋಟಿಯನ್ನು ಎಸ್ಟಿಮೇಟ್ ಮಾಡಿದ್ರು. ಬಟ್ ಬಂದಿದ್ದು 3,958 ಕೋಟಿ. ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ ಇಲ್ಲೂ ಕೂಡ. ಹಾಗೆ ಮಾರ್ಜಿನ್ಸ್ ನೋಡಬಹುದು. Margins stood at 38.6, well above expectations of 27.6. Estimations ಬರೀ 27.6% ಇತ್ತು ಮಾರ್ಜಿನ್ಸ್. ಬಟ್ ಕಂಪನಿ ರಿಪೋರ್ಟ್ ಮಾಡಿದ್ದು 38.6. ಎಸ್ಟಿಮೇಷನ್ಸ್ ಗಿಂತ ತುಂಬಾ ಚೆನ್ನಾಗಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಓವರ್ ಆಲ್ ಮೊಮೆಂಟಮ್ ಕೂಡ ಚೆನ್ನಾಗಿತ್ತು. ಡಿಫೆನ್ಸ್ ಇಂಡಸ್ಟ್ರಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇತ್ತು. ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರ್ಬೋದು. ಓವರ್ ಆಲ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ರಿಸಲ್ಟ್ ಕೂಡ ಲಾಸ್ಟ್ ಕ್ವಾರ್ಟರ್ ಗೆ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದಂತೂ ಎವಿಡೆಂಟ್ ಆಗಿ ಕಾಣ್ತಾ ಇದೆ. ನೋಡೋಣ ಮುಂದುವರೆದು ಪರ್ಫಾರ್ಮೆನ್ಸ್ ಹೇಗೆ ಬರುತ್ತೆ ಅಂತ. ನಿನ್ನೆ ಈಗಾಗಲೇ ಡಿಫೆನ್ಸ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ. ನೆಕ್ಸ್ಟ್ 5 years, 10 years target ಇದೆ ಅಂತಂದ್ರೆ ಖಂಡಿತ ಡಿಫೆನ್ಸ್ ಸೆಕ್ಟರ್ ನ ಶೇರುಗಳನ್ನ ಸ್ಟಡಿ ಮಾಡಬಹುದು. ಬಟ್ ಎಲ್ಲ ಡಿಫೆನ್ಸ್ ಶೇರುಗಳನ್ನೇ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳೋದು ಸರಿಯಲ್ಲ. ಒಂದಷ್ಟು ಶೇರುಗಳು, ಅಟ್ಲೀಸ್ಟ್ ಎರಡೋ ಮೂರೋ ಶೇರುಗಳನ್ನ ಇಟ್ಕೊಂಡ್ರೆ ಓಕೆ, ನಮಗೆ ಬೆಟರ್ ರಿಟರ್ನ್ಸ್ ಸಿಗುವಂತ ಚಾನ್ಸಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಸ್ಟಾಕ್ ನಾವು ಬರೆದ್ರೆ, ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಟಾಟಾ ಪವರ್. ಟಾಟಾ ಪವರ್ ನ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಹಾಗಾಗಿ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ರಿಯಾಕ್ಷನ್. ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ. ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ₹2.25 per share. ಜೊತೆಗೆ ರೆಕಾರ್ಡ್ ಡೇಟ್ ನೋಡಬಹುದು, ಜೂನ್ 20, 2025 ಆಗಿರುತ್ತೆ. ಜೂನ್ 20ಕ್ಕೆ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಟಾಟಾ ಪವರ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ₹2.25 ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ 16,463 ಇತ್ತು. ಹಿಂದಿನ ಕ್ವಾರ್ಟರ್ಲಿ 15,793, ಈಗ 17,446. ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಹಾಗೆ ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ. ರೆವೆನ್ಯೂ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ 15,691 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 14,249, ಈಗ 16,179. ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿಬಿಟಿ ಸಿಗುತ್ತೆ. ಪಿಬಿಟಿ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 772 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1544, ಈಗ 1267. ಇಯರ್ಲಿ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಇಯರ್ಲಿ ಚೆನ್ನಾಗಿ ಅಪ್ ಆಗಿದೆ. ಬಟ್ ಕ್ವಾರ್ಟರ್ ಪಿಬಿಟಿ ಅಲ್ಲಿ ಡಿಫರೆನ್ಸ್ ಬರುತ್ತೆ, ಅಂದ್ರೆ ಡೌನ್ ಆಗುತ್ತೆ. ಕಾರಣ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ ಈ ಸಲ ಕಂಪೇರ್ ಟು ಲಾಸ್ಟ್ ಇಯರ್ ಹಾಗೂ ಲಾಸ್ಟ್ ಕ್ವಾರ್ಟರ್. ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಪ್ಲಸ್ ಮೈನಸ್ ಸಾಕಷ್ಟು ಇರುತ್ತೆ ಟಾಟಾ ಪವರ್ ನ ನಂಬರ್ಸ್ ಅಲ್ಲಿ. ನಂತರ ಈ ಅಡ್ಜಸ್ಟ್ಮೆಂಟ್ಸ್ ಹಾಗೂ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ ಕಂಪನಿಯ ಪ್ರಾಫಿಟ್ ಫಾರ್ the period ಅನ್ನು ನಾವು ನೋಡೋಣ. ನೋಡಬಹುದು, ಹಿಂದಿನ ವರ್ಷ 1045 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1187, ಈಗ 1306. ಇಲ್ಲಿ ವೇರಿಯಸ್ ಅಡಿಷನ್ಸ್ ಅಂಡ್ ಡಿಲಿಷನ್ಸ್ ಆಗುತ್ತೆ. ಇಲ್ಲಿ ಸಾಕಷ್ಟು ಅಡ್ಜಸ್ಟ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಪ್ರತಿ ಸಲ ಕೂಡ ಟಾಟಾ ಪವರ್ ನ ನಂಬರ್ಸ್ ಅಲ್ಲಿ. ಅದೇ ರೀತಿ ಅಡ್ಜಸ್ಟ್ಮೆಂಟ್ಸ್ ಬಂದಿದೆ ನೋಡಬಹುದು. ಪಿಬಿಟಿ ಅಲ್ಲಿ ಕಂಪನಿಯ ಕೋರ್ ಬಿಸ್ನೆಸ್ ಅಲ್ಲಿ ಹಿಂದಿನ ವರ್ಷ ಬರೀ 772 ಇತ್ತು. ಬಟ್ ಈಗ ನೋಡಬಹುದು, ನೆಟ್ ಪ್ರಾಫಿಟ್ ಗೆ ಬಂದ್ರೆ 1045 ಆಯ್ತು. ಯಾಕಂದ್ರೆ ಇಲ್ಲಿ ಅಡಿಷನ್ಸ್ ಅಂಡ್ ಡಿಲಿಷನ್ಸ್ ಸಾಕಷ್ಟು ಆಗಿದೆ. ಹಾಗಾಗಿ ನಂಬರ್ಸ್ ಚೇಂಜ್ ಆಗುತ್ತೆ. ಇಲ್ಲೂ ಕೂಡ ಅಷ್ಟೇ, Final net profit for the period ಅನ್ನು ನೋಡಿದ್ರೆ ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. 1045ರಿಂದ 1306ಕ್ಕೆ ಅಪ್ ಆಗುತ್ತೆ. ಹಿಂದಿನ ಕ್ವಾರ್ಟರ್ಲಿ 1187 ಇತ್ತು. ಇಯರ್ಲಿ, ಕ್ವಾರ್ಟರ್ಲಿ ನೆಟ್ ಪ್ರಾಫಿಟ್ ಅಲ್ಲಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ EPS ಅಲ್ಲಿ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ. 2.79, 3.22, 3.26. Yearly, quarterly ಎರಡು ಕಡೆ ಇಂಪ್ರೂವ್ ಆಗಿದೆ, ನಂಬರ್ಸ್ ನೋಡಬಹುದು. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ, ಕಂಪನಿಯ ಸೆಗ್ಮೆಂಟ್ಸ್ ಅನ್ನು ನೋಡಿದ್ರೆ ಮೇಜರ್ ಆಗಿ ಮೂರು ಸೆಗ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಥರ್ಮಲ್ ಅಂಡ್ ಹೈಡ್ರೋ ಪವರ್, ಹಾಗೆ ರಿನ್ಯೂವಬಲ್ಸ್, ನಂತರ ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಥರ್ಮಲ್ ಅಂಡ್ ಹೈಡ್ರೋದಲ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು, ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿನ್ಯೂವಬಲ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಇಯರ್ಲಿ ಫ್ಲಾಟಿಶ್ ಇದೆ, 3456, 3456, but quarterly improve ಆಗಿದೆ. 2122 ಇಂದ 3456 ಗೆ ಅಪ್ ಆಗಿದೆ. ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಇಂದ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ನೋಡಬಹುದು, ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ. ಓವರ್ ಆಲ್ ಸೆಗ್ಮೆಂಟ್ ವೈಸ್ ರಿನ್ಯೂವಬಲ್ಸ್ ಅಲ್ಲಿ ಮಾತ್ರ ಸ್ವಲ್ಪ ಫ್ಲಾಟಿಶ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಟಾಟಾ ಪವರ್ ಮಾಡಿದೆ. ನಾಳೆ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ರಿಸಲ್ಟ್ ಗೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ನೆಕ್ಸ್ಟ್ ಸ್ಟಾಕ್ ಗೆ ನಾವು ಬರೋದಾದ್ರೆ ಅದು ಸುಜ್ಲೋನ್ ಎನರ್ಜಿ. ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ, ಅದರಲ್ಲೂ ಎಸ್ಪೆಷಲಿ ವಿಂಡ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ವಿಂಡ್ ಟರ್ಬೈನ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಜೊತೆಗೆ ಗ್ಲೋಬಲ್ ಲೆವೆಲ್ ಅಲ್ಲಿ ಗುರುತಿಸಿಕೊಂಡಿರುವಂತಹ ಕಂಪನಿ ಇದು. ಬಟ್ ಸಾಕಷ್ಟು ರಿಸ್ಕ್ ಕೂಡ ಇದೆ. ಇದ್ರ ಬಗ್ಗೆ ಸುಮಾರು 10-15 ವಿಡಿಯೋಗಳೇ ಸಿಗುತ್ತೆ ನಮ್ಮ ಚಾನಲ್ ಸರ್ಚ್ ಮಾಡಿದ್ರೆ ನೀವು. ತುಂಬಾ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಈ ಸ್ಟಾಕ್ ತುಂಬಾ ಹೈಯಲ್ಲಿ ಇದ್ದಂತ ಸ್ಟಾಕ್ ಯಾಕೆ ಕ್ರಾಶ್ ಆಗಿ ಪೆನ್ನಿ ಸ್ಟಾಕ್ ಆಯ್ತು, ಅನಂತರ ಯಾಕೆ ಬೌನ್ಸ್ ಬ್ಯಾಕ್ ಮಾಡ್ತಾ ಇದೆ, ಎಲ್ಲ ಕಾರಣಗಳನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದೀನಿ. ಈಗ ಒಬ್ಬರು ಬ್ರೋಕರೇಜ್ ಒಂದು ಪಾಸಿಟಿವ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಈ ಸ್ಟಾಕ್ ಬಗ್ಗೆ. ನೋಡಬಹುದು, ಮೋತಿಲಾಲ್ ಓಸ್ವಾಲ್ ಅವರು 30% ಅಪ್ಸೈಡ್ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ ಸುಜ್ಲೋನ್ ಎನರ್ಜಿಗೆ. ಯಾಕೆ ಇವರು 30% ಅಪ್ಸೈಡ್ ಪೊಟೆನ್ಶಿಯಲ್ ಟಾರ್ಗೆಟ್ ಕೊಡ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ಏನ್ ಮಾಡ್ತಾರೆ, ಇಷ್ಟನ್ನೇ ನೋಡ್ತಾರೆ, ಹೆಡ್ಲೈನ್ ಅಷ್ಟೇ. ಬಟ್ ಇಲ್ಲಿ ಮುಂಚೆ ಒಂದು ವೈ ಇದೆ, ಇದನ್ನ ನೋಡೋದಿಲ್ಲ. ಇದೇ ಮೇನ್ ಆಗಿ ಬೇಕಾಗಿರೋದು ಇನ್ವೆಸ್ಟರ್ಸ್ಗೆ. ಇವ್ರು ಯಾಕೆ ಅಲ್ಲಿ 30% ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಏನ್ ಕಾರಣವನ್ನ ಕೊಡ್ತಿದ್ದಾರೆ, ಅದನ್ನ ತಿಳ್ಕೊಂಡ್ರೆ ನಮಗೂ ಕೂಡ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಜೊತೆಗೆ ನಾವೇನ್ ಮಾಡ್ಬೇಕು ಅಂತ ಡಿಸಿಷನ್ ತಗೊಳ್ಳಿಕ್ಕೂ ಕೂಡ ಸಹಾಯ ಆಗ್ಬೋದು. ನೋಡಬಹುದು, citing the draft RLMM revised list of models and manufacturers notification that requires local content in wind turbine, domestic brokerage firm Motilal Oswal projects 30% upside in Suzlon Energy. ಇತ್ತೀಚೆಗೆ ಸರ್ಕಾರದಿಂದ ಒಂದು ಸುದ್ದಿ ಬಂದಿತ್ತು, ನಾನು ಅದನ್ನು ಕೂಡ ಕವರ್ ಮಾಡಿದ್ದೆ. ಅವತ್ತು ವಿಂಡ್ ಟರ್ಬೈನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಷೇರುಗಳಲ್ಲಿ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಯಾಕೆ ರ್ಯಾಲಿ ಬಂದಿದೆ ಅಂತ ಕವರ್ ಮಾಡಿದ್ದೆ. ವಿಂಡ್ ಟರ್ಬೈನ್ಸ್ ಅನ್ನ ಏನು ಬಳಸ್ತಾರೆ, ಅದರಲ್ಲಿ ದೇಶೀಯ ಕಂಪನಿಗಳ ವಸ್ತುಗಳಿರಬೇಕು, ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಬಳಸಿರ್ಬೇಕು, ಇಷ್ಟು ಪರ್ಸೆಂಟೇಜ್ ಇರಬೇಕು ಅನ್ನುವಂತ ರೂಲ್ಸ್ ಅನ್ನ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿತ್ತು. ಈಗ ನೋಟಿಫಿಕೇಶನ್ ಬಂದಿದೆ, revised list of models and manufacturers RLMM notification ಬಂದಿದೆ. ಅದ್ರ ಪ್ರಕಾರ ವಿಂಡ್ ಟರ್ಬೈನ್ಸ್ ಅಲ್ಲಿ ಬಳಸುವಂತ ವಸ್ತುಗಳೇನಿರುತ್ತೆ, ಸ್ಪೇರ್ಸ್ ಏನಿರುತ್ತೆ, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಇಂಡಿಯನ್ ಮೇಡ್ ವಸ್ತುಗಳನ್ನ ಬಳಸಬೇಕು ಅಂತ. ಇಂಡಿಯನ್ ಮೇಡ್ ಅಂದ್ರೆ ಸುಜ್ಲಾನ್ ಎನರ್ಜಿ ಇಂಡಿಯಾದ ಕಂಪನಿ, ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗಾಗಿ ಆ ಕಂಪನಿಗೆ ಅದರ ಬೆನಿಫಿಟ್ ಸಿಗುವಂತ ಚಾನ್ಸಸ್ ಇರುತ್ತೆ.
ಇದೇ ಎಕ್ಸ್ಪೆಕ್ಟೇಷನ್ ಮೇಲೆ ಮೋತಿಲಾಲ್ ಓಸ್ವಾಲ್ ಅವರು ಇದಕ್ಕೆ reiterated its buy rating on the stock with target price of 75, stating that the stock is currently trading at 24x FY27 E PE, which seems attractive after the recent correction. ಇತ್ತೀಚಿನ ಕರೆಕ್ಷನ್ ಏನಿದೆ, ಆನಂತರ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಜೊತೆಗೆ ಈ ನೋಟಿಫಿಕೇಶನ್ ಕೂಡ ಇದಕ್ಕೆ ಹೆಲ್ಪ್ ಮಾಡಬಹುದು ಅನ್ನುವಂತ ರೀಸನ್ ಅನ್ನ ಕೊಡ್ತಿದ್ದಾರೆ. ನೀವು ಇಲ್ಲಿ ನೋಡಬಹುದು, "Notification mandating local content in the wind turbine manufacturing is a key medium long term positive for Suzlon Energy." ನಾನೇನು ಈಗ ತಾನೇ ಎಕ್ಸ್ಪ್ಲೈನ್ ಮಾಡಿದೆ ನಿಮಗೆ ಕನ್ನಡದಲ್ಲಿ, ಅದೇ ಪಾಯಿಂಟ್ಸ್ ಇಲ್ಲಿದೆ, ನೋಡಬಹುದು. ಮೇ ಬಿ 20 ಡೇಸ್ ಅಥವಾ 15 ಡೇಸ್ ಬ್ಯಾಕ್ ಅನ್ಸುತ್ತೆ ಈ ಸುದ್ದಿ ಬಂದಿದ್ದು, ಸರ್ಕಾರ ಈ ರೀತಿಯ ಅನೌನ್ಸ್ಮೆಂಟ್ ಮಾಡಬಹುದು ಅಂತ. ಒಟ್ಟಿನಲ್ಲಿ ಈ ಸುದ್ದಿ ಕಂಪನಿಗೆ ಪಾಸಿಟಿವ್ ಆಗ್ಬೋದು ಅನ್ನೋದನ್ನ ಮೋತಿಲಾಲ್ ಓಸ್ವಾಲ್ ಅವರು ಹೇಳ್ತಿದ್ದಾರೆ. ನಾನು ಈ ಹಿಂದೆ ಕೂಡ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದಾಗ ಹೇಳಿದೀನಿ, ಒಂದು ರಿಸ್ಕಿ ಸ್ಟಾಕ್ ಕಂಬ್ಯಾಕ್ ಅನ್ನ ಮಾಡ್ತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ಇದು ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೋ ಗೊತ್ತಿಲ್ಲ. ಹಾಗಾಗಿ ಇಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಕೇರ್ಫುಲ್ ಆಗಿ ಇನ್ವೆಸ್ಟ್ ಮಾಡಬೇಕು. ಜೊತೆಗೆ ನಮ್ಮ ರಿಸ್ಕ್ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಜೊತೆಗೆ ಕೆಲವೊಂದು ರೂಲ್ಸ್ ಅನ್ನು ಕೂಡ ನಾವೇ ಸ್ವತಃ ಹಾಕೊಳ್ಬೇಕಾಗುತ್ತೆ, ಇಂತಹ ಸ್ಟಾಕ್ ಗಳಲ್ಲಿ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು ಅಂತ. ಫಾರ್ ಎಕ್ಸಾಂಪಲ್, ಒಂದು ಸ್ಟ್ಯಾಂಡರ್ಡ್ ರೂಲ್ ಏನಿದೆ, ನಮ್ಮ ಪೋರ್ಟ್ಫೋಲಿಯೋದ 10% ವೇಟೇಜ್ ಅನ್ನ ಅಥವಾ ಅದಕ್ಕಿಂತ ಜಾಸ್ತಿ ಯಾವುದೇ ಸ್ಟಾಕ್ ಕೊಡಬಾರದು ಅಂತ. ಮೋರ್ ದೆನ್ 10% ವೇಟೇಜ್ ಯಾವುದೇ ಸ್ಟಾಕ್ ಕೊಡಬಾರದು. ಇದು ಒಂದು ಸ್ಟ್ಯಾಂಡರ್ಡ್ ರೂಲ್. ಇಂಥ ರಿಸ್ಕ್ ಇರುವಂತ ಕಡೆ ಮೋರ್ ದೆನ್ 5% ಕೊಡೋದು ಕೂಡ ಸರಿಯಾಗೋದಿಲ್ಲ. ಬಿಲೋ 5%, 2%, 3% ಈ ರೀತಿ ವೇಟೇಜ್ ಅನ್ನ ಕೊಡಬೇಕಾಗುತ್ತೆ. ಅಂದ್ರೆ ನಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಫಾರ್ ಎಕ್ಸಾಂಪಲ್ 10 ಲಕ್ಷ ಅಂತ ಇಟ್ಕೊಳ್ಳೋಣ. 10 ಲಕ್ಷ ಅಂತಂದ್ರೆ ಬಿಲೋ 5% ಅಂದ್ರೆ ಎಷ್ಟು? 50,000ಕ್ಕಿಂತ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ ಈ ರೀತಿಯ ಷೇರುಗಳಲ್ಲಿ. ಇನ್ ಕೇಸ್ ನಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಬರೀ 1 ಲಕ್ಷ, ನಾವಿನ್ನು ಈಗ ಶುರು ಮಾಡಿದೀವಿ, ಹಾಗೆ ನೋಡಬೇಕು, ಬಿಲೋ 5,000 ಅಷ್ಟೇ. ಆ ರೀತಿ ಒಂದು ರೂಲ್ಸ್ ಅನ್ನ ನಾವೇ ಸೆಟ್ ಮಾಡ್ಕೊಳ್ಬೇಕು. ಯಾಕೆಂತಂದ್ರೆ ಈ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರೆ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಅದನ್ನ ನಾವು ಗ್ರಾಬ್ ಮಾಡಬಹುದು. ಹಾಗೆ ಇನ್ ಕೇಸ್ ನಾವು ಅಂದ್ಕೊಂಡಂಗೆ ಮೂವ್ ಆಗದೆ ಡೌನ್ ಆದ್ರೆ ಅಂತ ಸಂದರ್ಭದಲ್ಲಿ ಜಾಸ್ತಿ ಲಾಸ್ ಆಗೋದನ್ನ ತಡಿಬಹುದು. ತುಂಬಾ ಜನ ಅತಿ ಆಸೆ ಪಡ್ತಾರೆ. ಅತಿ ಆಸೆ ಖಂಡಿತ ಗತಿಗೇಡಾಗುವಂತ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ನಮ್ಮ ರಿಸ್ಕ್ ತಕ್ಕಂತೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕು ಯಾವತ್ತು ರಿಸ್ಕ್ ಜಾಸ್ತಿ ಇರುವಂತ ಕಡೆ. ನಾನು ಇದನ್ನ ಆಲ್ಮೋಸ್ಟ್ ಪ್ರತಿ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡ್ತಾ ಇರ್ತೀನಿ. ನೀವು ಇನ್ವೆಸ್ಟ್ ಮಾಡ್ತೀರಾ, ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ ಪೆನ್ನಿ ಸ್ಟಾಕ್ ಗಳಲ್ಲಿ ಅಥವಾ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಅಂತ. ಕಾರಣನೇ ಇದು. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಎಕನಾಮಿಕ್ ಟೈಮ್ಸ್ ಆರ್ಟಿಕಲ್ ಅನ್ನು ಒಂದ್ಸಲ ಓದಿ, ಜೊತೆಗೆ ಸರ್ಚ್ ಮಾಡಿ. ಬಹುಶಃ ಮೋತಿಲಾಲ್ ಓಸ್ವಾಲ್ ಅವರ ಡೀಟೇಲ್ ಆರ್ಟಿಕಲ್ ಕೂಡ ಸಿಗಬಹುದು ಅಥವಾ ಅವ್ರ ರಿಪೋರ್ಟ್ ಕೂಡ ಸಿಗಬಹುದು ಗೂಗಲ್ ಅಲ್ಲಿ. ಸಿಕ್ಕರೆ ಅದನ್ನು ಕೂಡ ಸ್ಟಡಿ ಮಾಡಿ, ಅನಂತರ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಇನ್ ಕೇಸ್ ಈಗಾಗಲೇ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಅವ್ರಿಗಂತೂ ಒಳ್ಳೆ ಸುದ್ದಿನೇ ಇದು. ಇವತ್ತು ಕೂಡ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಈ ಸುದ್ದಿ ಬಂದ ಮೇಲೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.